Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ RTE ಅರ್ಜಿಗಳು ಪ್ರಾರಂಭ ಆಗಿರುವಂಥದ್ದು, ಈ ಒಂದು RTE ಅರ್ಜಿಗಳನ್ನ ನೀವು ಯಾವ ರೀತಿ ಹಾಕಬೇಕು, ಏನೇನೆಲ್ಲ ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗತ್ತೆ, ಮತ್ತು ಸ್ಕೂಲ್ನ ನೀವು ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು, ಎಷ್ಟು ಕಿಲೋಮೀಟರ್ ಒಳಗಡೆ ಇರುವಂಥ ಸ್ಕೂಲ್ಗಳು ಯಾವ್ಯಾವ ಸ್ಕೂಲ್ಗಳನ್ನ ಟೈಅಪ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು ನೀವು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಅಂತ ಏನಿದೆ, ಈ ಒಂದು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬರ್ತಿದ್ದಂಗೆ ನೋಡ್ಕೋಬೋದು ನೀವು, ಇಲ್ಲಿ ನಿಮಗೆ ಹೊರಡಿಸಿರುವಂಥ ಒಂದು RTE ಅಡ್ಮಿಷನ್ಗೆ ರಿಲೇಟೆಡ್ ಆಗಿ ನಿಮಗೆ ಒಂದು ನೋಟಿಫಿಕೇಶನ್ ಇರುವಂಥ ಈ ನೋಟಿಫಿಕೇಶನ್ನ ನೋಡ್ಕೋಬೋದು. Regarding the admission process under section twelve ಅಂತ ಏನಿದೆ, ಸೊ ಇದು ನಿಮಗೆ ಒಂದು ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಪ್ರಕಾರ ನಿಮಗೆ ಈ ಒಂದು ನೋಟಿಫಿಕೇಶನ್ ಬಿಟ್ಟಿರುವಂಥದ್ದು. ಈ ಒಂದು ನೋಟಿಫಿಕೇಶನ್ನ ನಾನು ನಿಮಗೆ ಮೊದಲೇ ತಿಳಿಸ್ಕೊಟ್ಟಿದ್ದೆ. ಈ ಒಂದು ನೋಟಿಫಿಕೇಶನ್ ನೀವು ಅರ್ಜಿನ ಸಲ್ಲಿಸಬೇಕು ಅಂತಂದರೆ ನೀವು ಯಾರ್ಯಾರೆಲ್ಲ ನೀವು ಅರ್ಜಿನ ಸಲ್ಲಿಸ್ಕೋತೀರಾ, ಆ ಅರ್ಜಿನ ಸಲ್ಲಿಸ್ಬೇಕಾದ್ರೆ ನೀವು ಯಾರ್ಯಾರು ಒಂದು ಅಪ್ಲಿಕೇಶನ್ ಹಾಕ್ತೀರಾ, ಏನೇನು ದಾಖಲಾತಿಗಳು ಇರಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡ್ಕೋಬೇಕು, ಮೊದಲನೇದಾಗಿ ನೋಡ್ಕೊಳ್ಳಿ, ಶಿಕ್ಷಣ ಹಕ್ಕು ಕಾಯ್ದೆ ಅಡಿ ನೀವು ಈ ಒಂದು ಆರ್ ಟಿ ಇಲಿ ನೀವು ಅರ್ಜಿನ ಹಾಕ್ತಾ ಇದ್ದೀರಾ ಅಂದರೆ ಮೊದಲನೇದಾಗಿ ಯಾವ ಒಂದು ಮಗು ಇದೆ ಆ ಒಂದು ಮಗುವಿನ ಆಧಾರ್ ಕಾರ್ಡು ಮತ್ತು ತಂದೆ ತಾಯಿಯ ಆಧಾರ್ ಕಾರ್ಡು ಇರಬೇಕಾಗತ್ತೆ. ದಾಖಲಾತಿಗಳನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಮಗುವಿನ ಆಧಾರ್ ಕಾರ್ಡ್ ಮತ್ತು ತಂದೆ ತಾಯಿಗಳ ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಅದ್ರ ಜೊತೆಗೆ ಇನ್ಕಮ್ ಮತ್ತು ಆ ಒಂದು ಜಾತಿ ಪ್ರಮಾಣ ಪತ್ರ, ಅಂದರೆ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಏನಿದೆ, ಈ ಒಂದು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರನ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಇವೆರಡನ್ನೂ ಇಟ್ಕೊಂಡಿದ್ದು ನೀವು ನಿಮ್ಮ ಒಂದು ಮೊಬೈಲ್ ನಂಬರ್ ಏನಿದೆ, ನಿಮ್ಮ ಒಂದು ಸ್ವಂತ ಮೊಬೈಲ್ ನಂಬರ್ ಇರಬೇಕಾಗತ್ತೆ. ಆ ಒಂದು ಮೊಬೈಲ್ ನಂಬರ್ಗೆ ಡೈರೆಕ್ಟಾಗಿ ಒ ಟಿ ಪಿ ಬಂದು ಹಾಕುವಂಥದ್ದು. ನೀವು ಎಲ್ಲಿ ಹೋಗಿ ಅರ್ಜಿನ ಹಾಕಬೇಕು, ಯಾವ ರೀತಿ ಅರ್ಜಿನ ಹಾಕಬೇಕು ಅಂತಂದರೆ ನೀವು ನೋಡ್ಕೋಬೋದು, ಇಲ್ಲಿ ನಿಮಗೆ ಉಚಿತವಾಗಿ ನಿಮಗೆ ಸರ್ಕಾರದ ಪಾವತಿ ಕೇಂದ್ರಗಳಾದ ನಿಮಗೆ ಬೆಂಗಳೂರು ನಗರಗಳಲ್ಲಾದರೆ ನಿಮಗೆ ಬೆಂಗಳೂರು ಒಂದು ಮತ್ತು ಇತರ ನಗರ ಪ್ರದೇಶಗಳಲ್ಲಾದರೆ ನಿಮಗೆ ಕರ್ನಾಟಕ ಒಂದು ಮೂಲಕ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದು. ಅಥವಾ ನೀವು ತಾಲೂಕು ಮತ್ತು ಹೋಬ್ಳಿ ಮಟ್ಟದಲ್ಲಿ ಏನಾದ್ರು ನೀವು ಒಂದು ಅರ್ಜಿಗಳನ್ನ ಸಲ್ಲಿಸ್ತಾ ಇದ್ದೀರಾ ಅಂದರೆ ಅಟಲ್ಜಿ ಜನಸ್ನೇಹಿ ಕೇಂದ್ರಗಳ ಮೂಲಕ ನೀವು ಆನ್ಲೈನ್ ಮೂಲಕ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೇಕಾಗಿರುತ್ತೆ. ಈ ಅರ್ಜಿಗಳನ್ನ ಸಲ್ಲಿಸ್ಕೊಂಡು ನೀವು ತಂದೆ ತಾಯಿ ಮತ್ತು ಒಂದು ಪೋಷಕರ ಒಂದು ಸ್ವಂತ ಮೊಬೈಲ್ ನಂಬರ್ನ ಇಟ್ಕೊಂಡಿರ್ಬೇಕಾಗತ್ತೆ. ಈ ಒಂದು ಮೊಬೈಲ್ ನಂಬರ್ ಇಟ್ಕೊಂಡು ಅರ್ಜಿನ ಸಲ್ಲಿಸ್ಕೋಬೇಕಾಗತ್ತೆ. ನೀವು ಅಪ್ಲಿಕೇಶನ್ ಏನಾದ್ರು ಹಾಕೋತೀನಿ ಅಂತಂದರೆ ನಿಮಗೆ ಕಾಣ್ತಿರುವಂಥ ಮೇಲ್ಗಡೆ ವೆಬ್ಸೈಟ್ ಲಿಂಕ್ ಏನಿದೆ, ಈ ಒಂದು ವೆಬ್ಸೈಟ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ನಮ್ಮ Telegram ಚಾನಲ್ ಲಿಂಕ್ ಇರುತ್ತೆ. ಸೊ ಆ ಗ್ರೂಪಿಗೆ ಜಾಯ್ನ್ ಆಗಿ ಅಲ್ಲಿ ನಾನು ನಿಮಗೆ ಈ ಒಂದು ವೆಬ್ಸೈಟ್ ಲಿಂಕ್ನ ಹಾಕ್ತಾ ಹೋಗ್ತೀನಿ.
ನಿಮಗೆ ಅರ್ಜಿ ಹಾಕೋದಕ್ಕೆ ಬರಲಿಲ್ಲ ಅಂತಂದರೆ ನಾನು ನಿಮಗೆ ಡೈರೆಕ್ಟಾಗಿ ಕಮೆಂಟ್ ಮಾಡಿ, ಸೊ ಯಾವ ರೀತಿ ಅರ್ಜಿ ಹಾಕೋದು ಅನ್ನೋದನ್ನು ನಾನು ನಿಮಗೆ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇಲ್ಲ ನೀವು ಯಾರು ಅರ್ಜಿ ಹಾಕೋಬೇಕು ಅಂತಂದರೆ ನಮ್ಮ WhatsApp Group ಇರುತ್ತೆ. ಸೊ ಆ ಗ್ರೂಪಿಗೆ ಜಾಯ್ನ್ ಆಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ನಮಗೆ ಕಳಿಸ್ಕೊಟ್ರೆ ನಾವು ಸಹ ನಿಮಗೆ ಅರ್ಜಿನ ಹಾಕಿ ಕೊಡ್ತೀವಿ ಅಂತಲೇ ಹೇಳ್ತೀವಿ ಫ್ರೆಂಡ್ಸ್. ಸೊ ನಮ್ಮ ಚಾನಲ್ಗೆ ಯಾರು ಮೆಂಬರ್ಶಿಪ್ ಆಗಿರ್ತಾರೆ ಅಂಥವ್ರಿಗೆ ಉಚಿತವಾಗಿ ನೀವು RTE ಅರ್ಜಿಗಳನ್ನ ಹಾಕೊಡ್ತಾ ಹೋಗ್ತೀವಿ. ಯಾರು ನಮ್ಮ ಚಾನಲ್ಗೆ ಇನ್ನೂ ಮೆಂಬರ್ಶಿಪ್ ಆಗಿಲ್ಲ ಅಂಥವ್ರಿಗೆ ನಿಮಗೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ನ ಮಾಡ್ತೀವಿ ಅಂತಲೇ ಹೇಳ್ಕೊತಾ ಇದ್ದೀವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.